ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಎಥನಾಲ್ ನಿರ್ಮಾಣಕ್ಕೆ ವಿರೋಧ ಸಂಘಟನೆಗಳು ನಡೆಸ್ತಾ ಇರುವ ಹೋರಾಟಕ್ಕೆ ಬೆಂಬಲ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಹಿರೇಮಲ್ಲಾಪುರ ಗ್ರಾಮದಲ್ಲಿ ನಿರ್ಮಾಣವಾಗ್ತಾ ಇರುವ ಎಥನಾಲ್ ಫ್ಯಾಕ್ಟರಿ ವಿರೋಧಿಸಿ ಕಳೆದ 25 ದಿನಗಳಿಂದ ನಡೀತಾ ಇರುವ ಅಹೋರಾತ್ರಿ ಧರಣಿ ಸತ್ಯಾಗ್ರಹಕ್ಕೆ ಬೆಂಬಲಿಸಿದ ಗದಗ ಜಿಲ್ಲಾ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷರಾದ ನಟರಾಜ ಸವಡಿ, ಶಿರಹಟ್ಟಿ ತಾಲೂಕು ಅಧ್ಯಕ್ಷರಾದ ಮಾರುದ್ರಯ್ಯ ಲಕ್ಕುಂಡಿ ಅವರು ಲಕ್ಷ್ಮೇಶ್ವರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಮ್ಮ ಮಾಧ್ಯಮದೊಂದಿಗೆ ಮಾತನಾಡಿ, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಹಿರೇಮಲ್ಲಾಪುರ ಗ್ರಾಮದಲ್ಲಿ ನಿರ್ಮಾಣವಾಗ್ತಾ ಇರುವ ಎಥನಾಲ್ ಫ್ಯಾಕ್ಟರಿಯಿಂದ ಮನುಷ್ಯ ಮತ್ತು ಪ್ರಾಣಿ ಪಕ್ಷಿಗಳ ಜೀವಕ್ಕೆ ಮಾರಕವಾಗಿದ್ದು, ಇಂಥ ಫ್ಯಾಕ್ಟರಿ ನಮ್ಮ ಜಿಲ್ಲೆಯಲ್ಲಿ ಬೇಡ. ಜಯ ಕರ್ನಾಟಕ ಸಂಘಟನೆ, ದಲಿತ ಸಂಘಟನೆಗಳು ನಡೆಸ್ತಾ ಇರುವ ಹೋರಾಟಕ್ಕೆ ನಮ್ಮ ಬೆಂಬಲವಿದ್ದು, ಯಾವುದೇ ಕಾರಣಕ್ಕೂ ಎಥನಾಲ್ ಫ್ಯಾಕ್ಟರಿ ನಿರ್ಮಾಣವಾಗಬಾರದು. ಅದಕ್ಕೆ ಎಲ್ಲಾ ರೈತ ಮುಖಂಡರು ಸಹ ತಮ್ಮ ಸಹಕಾರವನ್ನ ನೀಡಬೇಕು. ಮುಂದಿನ ನಮ್ಮ ಪೀಳಿಗೆಗೆ ಯಾವುದೇ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕಾಗಿದೆ ಎಂದು ಒತ್ತಾಯಿಸಿದ್ದಾರೆ. ಈ ಸಮಯದಲ್ಲಿ ರುದ್ರಗೌಡ್ರು ಪಾಟೀಲ್, ವಿಶ್ವನಾಥ್ ಹಿರೇಮಠ, ಸುಭಾಷ್ ಹುಗಾರ್, ಕೊಟ್ರೇಶ್ ಕಾರ್ಬಾರಿ, ಗಂಗಮ್ಮ ಫಕೀರಸ್ವಾಮಿ ಮಠ, ಲತಾ ಹಿರೇಮಠ್, ನೀಲಮ್ಮ ಕಂಬಳಿ, ಮಂಜುಳಾ ಹಿರೇಗಪ್ಪನವರ್ ಸೇರಿದಂತೆ ರೈತ ಸಂಘಟನೆಯ ಇನ್ನೂ ಅನೇಕ ಮುಖಂಡರು, ಮಹಿಳೆಯರು ಹಾಜರಿದ್ದರು. Bureau report Veeranna Hadpad, Prajapower news, Lakshmeshwar.
ಲಕ್ಷ್ಮೇಶ್ವರದ ಹತ್ತಿರ ಇರ್ತಕ್ಕಂಥ ಹಿರೇಮಲ್ಲಾಪುರ ಗ್ರಾಮದಲ್ಲಿ ಎಥನಾಲ್ ಫ್ಯಾಕ್ಟ್ರಿ ಏನಂದ್ರೆ ಆರಂಭ ಆಗ್ತಿದ್ದು, ಅದನ್ನು ವಿರೋಧಿಸಿ ಜಯ ಕರ್ನಾಟಕ ಸಂಘಟನೆಯವರು ಏನಪ್ಪ ಅಂದ್ರೆ ನಿರಂತರ ಹೋರಾಟ ಆರಂಭಿಸಿದ್ದಾರೆ. ಅವ್ರಿಗೆ ಏನಂದ್ರೆ ನಮ್ಮ ಗದಗ ಜಿಲ್ಲೆಯ ರೈತ ಸಂಘಟನೆಯ ಸಂಪೂರ್ಣ ಬೆಂಬಲಿದೆ. ಇದು ಏನಪ್ಪ ಅಂದ್ರೆ ಈ ಫ್ಯಾಕ್ಟ್ರಿ ಇದಾದರೆ, ಸ್ಥಾಪನೆ ಆದರೆ ಇಲ್ಲಿರ್ತಕ್ಕಂಥ ಪರಿಸರದ ಮೇಲೆ ಹವಾಮಾನ ಹೊಂದಿದೆ ಅಂಥೇಳಿ ಒಂದು ಇದೈತೆ. ಇದು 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 ಏನಪ್ಪ ಅಂದ್ರೆ ಹಾಳಾಗುತ್ತೆ. ಆಮೇಲೆ ಏನಪ್ಪ ಅಂದ್ರೆ ನಮಗೆ ಬೇಕಾಗಿದ್ದ ಮೂಲ ಆರೋಗ್ಯ. ಆರೋಗ್ಯದ ನಂತರ ಏನಪ್ಪ ಅಂದ್ರೆ ನಮಗೆ ಏನಪ್ಪ ಅಂದ್ರೆ ಸಂಪತ್ತು ಬೇಕು, ದುಡ್ಡು. ಆಮೇಲೆ ಈಗ ಆರೋಗ್ಯನ ಹಾಳು ಮಾಡಿಕೊಂಡು ದುಡ್ಡಿಗೋಸ್ಕರ ಏನಪ್ಪ ಅಂದ್ರೆ ಈ ಫ್ಯಾಕ್ಟ್ರಿ ಏನಪ್ಪ ಅಂದ್ರೆ ಸ್ಟಾರ್ಟ್ ಮಾಡಬೇಕು, ಇದರಿಂದ ಉದ್ಯೋಗ ಅವಕಾಶ ಸಿಗುತ್ತೆ ಅನ್ನೋದು ಕೆಲವರು ವಾದ ಇರ್ಬೋದು. ಆದ್ರೆ ಆ ರೀತಿ ಮಾಡೋದ್ರಿಂದ ಆರೋಗ್ಯ ಹಾಳು ಮಾಡ್ಕೊಳ್ಳೋಕೆ ನಾವೇನಪ್ಪ ಅಂದ್ರೆ ಅವಕಾಶ ಮಾಡಿಕೊಟ್ಟಂಗೆ ಆಗುತ್ತೆ. ಇವ್ರು ಏನು ಮಾಡ್ತಾರೆ ಅಂದ್ರೆ ಬಂಡವಾಳಶಾಹಿಗಳು ತಮ್ಮ ಒಂದು ಇದನ್ನು ಆರ್ಥಿಕ ಒಂದು ಸಾಮರ್ಥ್ಯದ ಪ್ರಭಾವದಿಂದ ಅಧಿಕಾರಿಗಳನ್ನು ಮತ್ತು ಏನಪ್ಪ ಅಂದ್ರೆ ರಾಜಕಾರಣಿಗಳನ್ನು ತಮ್ಮ ಅನುಕೂಲಕ್ಕೆ ತಕ್ಕಂಗೆ ಬಳಸಿಕೊಂಡು ಈ ರೀತಿಯ ಒಂದು ಹುನ್ನಾರ ನಡೆಸ್ತಾರೆ. ಇದಕ್ಕೆ ಯಾರು ಏನಂದ್ರೆ ಸಾರ್ವಜನಿಕರು ಏನಂದ್ರೆ ಇದಕ್ಕೆ ಯಾವುದೇ ರೀತಿಯ ಏನಪ್ಪ ಅಂದ್ರೆ ಸಹಕಾರ ಕೊಡಬಾರ್ದು. ಮತ್ತು ಏನಪ್ಪ ಅಂದ್ರೆ ಇದರಿಂದ ಏನಾಗ್ತೈತೆ ಅಂದ್ರೆ ಈಗ ಕೊಪ್ಪಳದಲ್ಲಿ ಏನಂದ್ರೆ ಬಲ್ಡೋಟ ಕಂಪ್ನಿದು ಇದೇ ಥರ ಆಗಿದೆ. ಅಲ್ಲಿ ಒಂದು ಕೆರೆ ಇತ್ತು. ಆ ಕೆರೆಯನ್ನು ಪರಿಪೂರ್ಣ ಏನಂದ್ರೆ ಇದನ್ನು ಮಾಡಿ 50 ಅಡಿ ಆಳದೊಳಗೆ ಇದನ್ನು ಮಾಡಿಸಿ ಆಳ ತೆಗೆದು ಅದರಲ್ಲಿ ಮೊಹರಮ್ಮದ್ದು ಏನಪ್ಪ ಅಂದ್ರೆ ಗಣಿಗಾರಿಕೆ ಸ್ಟಾರ್ಟ್ ಮಾಡ್ಯಾರ. ಇದು ಏನಪ್ಪ ಅಂದ್ರೆ ಆ ಕೆರೆ ಏನಂದ್ರೆ ಮೊದಲು ಏನಪ್ಪ ಅಂದ್ರೆ ಸಾಕಷ್ಟು ಏನಪ್ಪ ಅಂದ್ರೆ ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ಆಗಿತ್ತು. ವಿದೇಶದಿಂದ ಪ್ರಾಣಿಗಳು ಕೂಡ ಏನಪ್ಪ ಅಂದ್ರೆ ವಲಸೆ ಬರ್ತಿದ್ವು. ಅದರಿಂದ ಏನಪ್ಪ ಅಂದ್ರೆ ಎಷ್ಟು ಇದು ಇದು ಜಾಲಿಗಡೆ ಬೆಳಿತಿದ್ವು. ಅದನ್ನು 2-3 ತಿಂಗಳಗಟ್ಟಲೆ ಕುರಿಗಳು ಮೇಯ್ತಿದ್ವು. ಎಲ್ಲ ಏನಪ್ಪ ಅಂದ್ರೆ ರೈತರಿಗೆಲ್ಲ ಅನುಕೂಲ ಇತ್ತು. ಈಗ ಏನಾಗಿದೆ ಅಂದ್ರೆ ಅಂತರ್ಜಲ ಸಹಿತ ಕಲುಷಿತ ಆಗಿಬಿಟ್ಟೈತಿ, ಕುಡಿಯೋಕೆ ಬರಲಾರಂಥ ಮಟ್ಟ ಮೀರೈತಿ. ಅದನ್ನೆಲ್ಲ ನೋಡಿದ ಮೇಲೆ ಈ ಒಂದು ಪರಿಣಾಮ ಲಕ್ಷ್ಮೇಶ್ವರದ ಸುತ್ತಮುತ್ತಲ ಗ್ರಾಮಕ್ಕೆ ಮುಂದೆ ಬರಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ನಾನು ಏನಂದ್ರೆ ಈ ಎಥನಾಲ್ ಕಂಪ್ನಿಯನ್ನು ಇವಾಗ ಆರಂಭ ಮಾಡಬೇಕು ಅಂತ ಇದನ್ನು ಮಾಡಿದ ಯೋಜನೆ ಮಾಡಿದಾರಲ್ಲ, ಇದನ್ನು ಕೈ ಬಿಡಬೇಕು. ಆಮೇಲೆ ರಾಜಕಾರಣಿಗಳಾಗಲಿ ಅಧಿಕಾರಿಗಳಾಗಲಿ ಜನರ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕು. ಇಲ್ಲಿ ನೌಕರಿಯನ್ನು ಒಂದು ನೆವ ಮಾಡಿಕೊಂಡು ಈ ಒಂದು ಕಾರ್ಖಾನೆ ಆರಂಭ ಆಗ.
ಸರ್, ನಾನು ಮಾರುದ್ರಯ್ಯ ನಿಂಗಯ್ಯ ಲಕ್ಕುಂಡಿ. ನಮ್ಮದು ಶಿರಹಟ್ಟಿ ತಾಲೂಕು ಹಸಿರು ಸೇನೆಯ ತಾಲೂಕು ಅಧ್ಯಕ್ಷರು. ಆಮೇಲೆ ನಾವು ಗದಗ ಕಪ್ಪತಗುಡ್ಡದ ಸುತ್ತಮುತ್ತಲ ಪ್ರದೇಶಗಳನ್ನೆಲ್ಲ ಹಿಂದಿನಿಂದ ಸ್ವಚ್ಛ ಮಾಡ್ತಾ ಬಂದಿದ್ದೀವಿ. ಪರಿಶುದ್ಧವಾದ ವಾತಾವರಣದಲ್ಲಿ ನಾವು ಬೆಳೆದಂಥವರು. ಈಗ ಇಂಥ ಫ್ಯಾಕ್ಟ್ರಿಗಳು ಬಂದು ಎಲ್ಲ ನಮ್ಮ ವಾತಾವರಣವನ್ನು ಕೆಡಿಸಿ ಹಾಳು ಮಾಡುವುದರಿಂದ ಸಮಸ್ಯೆಗಳು ಉದ್ಭವ ಆಗ್ತವೆ. ಆದ ಕಾರಣ ಇದಕ್ಕೆ ಯಾವ ರೈತರು ಬೆಂಬಲ ಕೊಡದೆ ಈ ಕಂಪನಿಯನ್ನು ಇಲ್ಲಿಂದ ಕಳಿಸುವ ವ್ಯವಸ್ಥೆಯನ್ನು ಮಾಡಬೇಕು. ಮುಂದೆ ಇದರ ಪರಿಣಾಮವನ್ನು ಮಕ್ಕಳ ಮೇಲೆ, ಆಮೇಲೆ ಪಶು ಪಕ್ಷಿ ಪ್ರಾಣಿಗಳ ಮೇಲೆ ಪರಿಣಾಮ ಬೀರುವ ತುಂಬ ಸಂಭವಗಳಿವೆ. ಆದ ಕಾರಣ ಯಾರೂ ಇದಕ್ಕೆ ಬೆಂಬಲವನ್ನು ಕೊಡದೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಶಿರಹಟ್ಟಿ ತಾಲೂಕು, ಆಮೇಲೆ ಗದಗ ಜಿಲ್ಲೆ ಈ ಭಾಗದಲ್ಲಿ ನಮಗೆ ಇದು ಬೇಡವೆಂದು ಎಲ್ಲ ನಮ್ಮ ಹಸಿರು ಸೇನೆ ವಾಸುದೇವ ಮಠಿ ಬಣದಿಂದ ನಾವು ಇದನ್ನು ಪ್ರತಿಭಟಿಸುತ್ತೇವೆ. ಉಗ್ರ ಹೋರಾಟಕ್ಕೂ ನಾವು ಸಿದ್ಧರಾಗಿದ್ದೇವೆ. ಇಲ್ಲಿಂದ ವಿರೋಧ ಮಾಡುತ್ತೇವೆ.